ಅಹಂಕಾರ ಎಂದರೇನು? ಗರ್ವ, ಅಭಿಮಾನ ಮತ್ತು ಅಹಂಕಾರ ಈ ಮೂರು ಶಬ್ದಗಳು ಕೇಳಲು ಒಂದೇ ರೀತಿ ಅನಿಸುತ್ತದೆ. ಆದರೆ ಇವುಗಳ ಅರ್ಥ ಮತ್ತು ಪರಿಣಾಮ ಭಿನ್ನವಾಗಿರುತ್ತದೆ. ಮೂವರ ಆರಂಭವು ಪ್ರೇಮದಿಂದಲೇ ಆಗುತ್ತದೆ. ಸ್ವಯಂನ ಜೊತೆಗಿನ ಪ್ರೇಮದಿಂದ ಇವು ಉದ್ಭವಿಸುತ್ತವೆ. ಪರಿಶ್ರಮ ನಮ್ಮ ಮನಸ್ಸಿನಲ್ಲಿ ಗರ್ವಕ್ಕೆ ಜನ್ಮ ನೀಡುತ್ತದೆ ಮತ್ತು ಸಫಲತೆ ಅಭಿಮಾನವನ್ನು ಮೂಡಿಸುತ್ತದೆ. ಆದರೆ ಈ ಭಾವನೆಗಳು ಅಹಂಕಾರವಾಗಿ ಪರಿವರ್ತನೆಗೊಂಡಾಗ ಅದು ಸಮಸ್ಯೆಯಾಗಿ ಪರಿಣಮಿಸುತ್ತದೆ. ಏಕೆಂದರೆ ಅತ್ಯಂತ ಕೆಟ್ಟ ಅಂತ್ಯ ಅಹಂಕಾರಿಯದ್ದೇ ಆಗಿರುತ್ತದೆ. ಮನುಷ್ಯನಿಗೆ ಅಹಂಕಾರ ಜಾಗೃತವಾಗಿದೆ ಎಂದು ತಿಳಿದುಕೊಳ್ಳುವುದು ಹೇಗೆ? ಅಹಂಕಾರದ ದಮನ ಅವಶ್ಯ. ಇದಕ್ಕೆ ನಾನು ಉತ್ತರ ನೀಡುವುದಿಲ್ಲ, ನಿಮ್ಮ ಮನಸ್ಸು ನೀಡುತ್ತದೆ. ಎಲ್ಲಿಯವರೆಗೆ ನೀವು ನಿಮ್ಮಿಂದಲೇ ಪ್ರಸನ್ನರಾಗಿದ್ದಿರೋ, ಎಲ್ಲಿಯವರೆಗೆ ನೀವು ಎಲ್ಲರಿಗಿಂತ ಉತ್ತಮವಾಗಲು ಪ್ರಯತ್ನ ಪಡುತ್ತಿದ್ದೀರೋ ಅಲ್ಲಿಯವರೆಗೆ ಇದರಿಂದ ಯಾವುದೇ ತೊಂದರೆ ಇಲ್ಲ. ಆದರೆ ನಿಮ್ಮ ಮನಸ್ಸಿನಲ್ಲಿ ಇತರರು ಕೆಳಮಟ್ಟದವರು ಎಂಬ ಭಾವನೆ ಬಂದರೆ ಜಾಗೃತರಾಗಿ. ಏಕೆಂದರೆ ಇದೇ ಅಹಂಕಾರ. ವಾಸ್ತವದಲ್ಲಿ ಇದು ನಿಮ್ಮನ್ನೇ ಕೆಳಮಟ್ಟಕ್ಕೆ ದೂಕುತ್ತದೆ.